Hello friends, welcome back to my channel K2M English. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕನ್ನಡ ಒಂದನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿ ಕನ್ನಡ ಇದರಲ್ಲಿನ ಅಕ್ಷರಾಭ್ಯಾಸ 8 ಇದನ್ನು ಇವತ್ತು ನಾವು ತಿಳಿಯೋಣ. ಅಕ್ಷರಾಭ್ಯಾಸ 8ರಲ್ಲಿ ಬರುವಂತಹ ಅಕ್ಷರಗಳು ಯಾವುವು ಅಂದರೆ ಧ, ಥ, ಧ ಮತ್ತು ಭ. ಧ, ಥ, ಢ ಮತ್ತು ಭ. ಓಕೆ, ಈ ನಾಲ್ಕು ಅಕ್ಷರಗಳು ಅಕ್ಷರಾಭ್ಯಾಸ 8ರಲ್ಲಿ ಬರುವಂತಹ ಅಕ್ಷರಗಳು. ಮೊದಲನೆಯ ಅಭ್ಯಾಸ ಚಿತ್ರ ತೋರಿಸಿ ಪದ ಹೇಳಿಸಿ ಅಂತ ಇದೆ. ಓಕೆ, ಮೊದಲನೆಯ ಚಿತ್ರ ಇದೇನಿದು? ಧನ. ಓಕೆ, ಧ ಧನ, ಥ ರಥ. ಥದಿಂದ ಹೆಚ್ಚು ಶಬ್ದಗಳ ರಚನೆ ಇರೋದಿಲ್ಲ, ಬಟ್ ಆದರೆ ಈ ಅಕ್ಷರವನ್ನು ನಾವು ನಮ್ಮ ಶಬ್ದಗಳ ಮಧ್ಯದಲ್ಲಿ ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ಥದಿಂದ ಅಕ್ಷರ ಶಬ್ದಗಳು ಸ್ಟಾರ್ಟ್ ಆಗೋದಿಲ್ಲ, ಇದರ ಮಧ್ಯದಲ್ಲಿ ಅಥವಾ ಸೆಕೆಂಡ್ ಅಕ್ಷರ ಬರುತ್ತೆ. ಥ ರಥ. ಓಕೆ, ಢ ಢ ಢಣ ಢಣ, ಢ ಢಣ ಢಣ. ಭ ಭ ಭಟ, ಭಟ ಅಂದರೆ ದ್ವಾರಪಾಲಕ. ಓಕೆ, ಇವಾಗ ಈ ಅಕ್ಷರಗಳನ್ನು ಹೇಗೆ ನಾವು ಬರೆಯುವುದು ಅಂತ ನೋಡೋಣ. ಅಭ್ಯಾಸ ಆ, ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ಬರೆಯಿಸಿ ಅಂತ ಇದೆ. ಓಕೆ, ನೋಡಿ ಇಲ್ಲಿ ಧ ಧ ಧನ, ಧ ಧನಸ್ಸು, ಧ ಧನ, ಧ ಧನಸ್ಸು. ಓಕೆ, ಧ ಧನ, ಧ ಧನಸ್ಸು, ಧ ಧನಸ್ಸು, ಧ ಧನ, ಧ ಧನ. ಓಕೆ, ಈಗ ಥ ಥ ರಥ, ಥ ರಥ, ಥ ಪಥ. ಓಕೆ, ಪಥ ಅಂದರೆ ದಾರಿ. ಓಕೆ, ಥದಿಂದ ಪಥ ಅಂತಲೂ ಬರುತ್ತೆ, ಥದಿಂದ ರಥ ಬರುತ್ತೆ, ಥದಿಂದ ಥರಮಸ. ಓಕೆ, ಥರಮಸ ಅಂದರೆ ಫ್ಲಾಸ್ಕ್. ಹೌದಾ? ಥ ಥ ಥರಮಸ, ಥ ರಥ, ಥ ಪಥ. ಓಕೆ, ನೆಕ್ಸ್ಟ್ ಇವಾಗ ಧ, ಧದಿಂದ ಧನಸ್ಸು, ಸಾರಿ ಢ. ನೆಕ್ಸ್ಟ್ ಢ, ಢ ಢನ ಢಣ, ಢ ಢಕ್ಕೆ, ಢ ಢಕ್ಕೆ, ಢ ಢನ ಢಣ. ಓಕೆ, ಢ ಢ ಢ ಢ. ನೆಕ್ಸ್ಟ್ ಭ, ಭ ಭಟ, ಭ ಭ ಭಟ, ಭ ಭಟ, ಭ ಭಟ, ಭ ಭಜನೆ, ಭ ಭಜನೆ, ಭ ಭರಣಿ, ಭ ಭರಣಿ. ಓಕೆ, ನೆಕ್ಸ್ಟ್ ಇವಾಗ ಅಭ್ಯಾಸ. ಓಕೆ, ಅ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ ಅಂತ ಇದೆ. ಓಕೆ, ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಓಕೆ, ಧ ಧನ, ಧನ, ಔಡಲ, ಥಳಥಳ, ಪಥ, ಕಥನ, ಢರ ಢರ, ಭಯ, ಭರತ. ಓಕೆ, ಈಗ ನೋಡಿ ಇಲ್ಲಿ ಆ ಅಭ್ಯಾಸ. ಬಿಟ್ಟು ಹೋಗಿರುವ ಅಕ್ಷರಗಳನ್ನು ಸೇರಿಸಿ ಪದ ಹೇಳಿಸಿ ಮತ್ತು ಬರೆಯಿಸಿ ಅಂತ ಇದೆ. ಓಕೆ, ಇಲ್ಲಿ ಏನು ಬರುತ್ತೆ? ನ ಅಂತ ಇದೆ. ಇಲ್ಲಿ ಮೊದಲನೆಯ ಅಕ್ಷರ ಧನ. ಓಕೆ, ಧನ. ನೆಕ್ಸ್ಟ್ ಇಲ್ಲಿ ರಥ, ರಥ ಬರುತ್ತೆ. ಇಲ್ಲಿ ಢಣ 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 ಢಣ. ಇಲ್ಲಿ ಭಯ ಭಯ. ಓಕೆ, ನೆಕ್ಸ್ಟ್ ಇವಾಗ ಅಭ್ಯಾಸ ಇ. ಓಕೆ, ಅಭ್ಯಾಸ ಇ, ನೀಡಿರುವ ಪದಗಳನ್ನು ಗುರುತಿಸಿ ಬರೆಯಲು ಹೇಳಿ ಅಂತ ಇದೆ. ಇದನ್ನು ನಾವು ಏನು ಮಾಡಬೇಕು, ಹೇಳ್ತಾ ಇದನ್ನು ನಾವು ಓದೋಕ್ಕೆ ಟ್ರೈ ಮಾಡಬೇಕು. ಓದ್ತಾ ಓದ್ತಾ ಇಲ್ಲಿ ನಾವು ಬರಿಬೇಕು. ಓಕೆ, ಧ ಧ ವ ಳ ಧವಳ, ಧ ವ ಳ ಧವಳ, ಧ ವ ಳ. ಧನ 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 ಧನ. ಧಗ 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 ಧಗ. ಧಗ ಧಗ. ಮಥನ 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 ಮಥನ. ಓಕೆ, ಮಥನ. ಥಳ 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 ಥಳ. ಓಕೆ, ಥಳ ಥಳ. ಓಕೆ, ನೆಕ್ಸ್ಟ್ ಶಪಥ ಶಪಥ ಭವ ಭಜನ ಭಜನ ಭವನ ಭವನ. ಢಣ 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 ಢಣ. ಓಕೆ, ಈಗ ಇವೆರಡು ಲೈನ್ ಇದಾವಲ್ಲ, ಇವೇನು ಲೈನ್ ಇದ್ದಾವಲ್ಲ, ನೀವು ಆಮೇಲೆ ಮನೆಯಲ್ಲಿ ಬರ್ಕೊಳ್ಳಿ. ನಾನಿವಾಗ ಬರೆಯಲ್ಲ, ಯಾಕಂದರೆ ವಿಡಿಯೋ ತುಂಬ ಲೆಂದಿ ಆಗಿಬಿಡುತ್ತೆ. ಓಕೆ, ನೋಡಿ, ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ಅಭ್ಯಾಸ. ಈ ಕೆಳಗಿನ ಚಿತ್ರಗಳಲ್ಲಿ ನೀಡಿರುವ ಅಕ್ಷರಗಳನ್ನು ಬಳಸಿ ಮಾದರಿಯಂತೆ ಪದಗಳನ್ನು ರಚಿಸಲು ತಿಳಿಸಿ ಅಂತ ಇದೆ. ಓಕೆ, ನೋಡಿ ಇಲ್ಲಿ ಅ, ಇ, ಉ ಅಂತ ಇದೆ. ಇಲ್ಲಿ ಥ, ಧ, ಭ, ವ, ನ, ಮ, ಕ, ಚ, ಪ, ರ, ಸ, ಳ ಅಂತ ಇದೆ. 5 ಇಲ್ಲಿ ಸರ್ಕಲ್ಗಳನ್ನು ಕೊಟ್ಟಿದ್ದಾರೆ. ಒಂದೊಂದು ಸರ್ಕಲಲ್ಲಿ ಒಂದೊಂದು ಮೂರು ಮೂರು ಅಕ್ಷರಗಳನ್ನ ಕೊಟ್ಟಿದ್ದಾರೆ. ಇಲ್ಲಿರುವ ಅಕ್ಷರವನ್ನು ಮತ್ತು ಇನ್ನೊಂದು ಸರ್ಕಲಲ್ಲಿರುವ ಅಕ್ಷರವನ್ನು ಬಳಸಬೇಕು. ಇದೇ ಸರ್ಕಲಲ್ಲಿರುವ ಅಕ್ಷರಗಳನ್ನ ಬಳಸಬಾರ್ದು. ಇಲ್ಲಿನ ಒಂದು ಅಕ್ಷರ ಅಥವಾ ಇದರಲ್ಲಿರುವ ಒಂದು ಅಕ್ಷರ ಅಥವಾ ಇದರಲ್ಲಿ ಇದರಲ್ಲಿರುವ ಒಂದು ಮೂರು ಅಕ್ಷರಗಳು, ಈ ರೀತಿ ಬೇರೆ ಬೇರೆ ಅಕ್ಷರಗಳ ಸರ್ಕಲ್ಲಿರುವ ಒಂದೊಂದು ಅಕ್ಷರಗಳನ್ನು ನಾವು ಯೂಸ್ ಮಾಡಿಕೊಂಡು ಶಬ್ದಗಳನ್ನು ರಚನೆ ಮಾಡಬೇಕು. ನೋಡಿ, ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಅವರು. ರಥ ಅಂತ ಕೊಟ್ಟಿದ್ದಾರೆ. ಓಕೆ, ರ ಎಲ್ಲಿದೆ ನೋಡಿ, ರ ಇಲ್ಲಿದೆ. ಥ ಎಲ್ಲಿದೆ? ಥ ಇಲ್ಲಿದೆ. ಓಕೆ, ಇಲ್ಲಿನ ಒಂದು ಅಕ್ಷರವನ್ನು ಮತ್ತು ಇಲ್ಲಿನ ಒಂದು ಅಕ್ಷರವನ್ನು ತಗೊಂಡ್ಬಿಟ್ಟು ಅವರು ಶಬ್ದವನ್ನು ರಚನೆ ಮಾಡಿದ್ದಾರೆ. ಅದೇ ರೀತಿ ನಾವು ಇವಾಗ ಇಲ್ಲಿ 10 ಶಬ್ದಗಳನ್ನು ರಚನೆ ಮಾಡಬೇಕು. ಓಕೆನಾ? ಸೊ ಹಾಗಾದ್ರೆ ನಡೀರಿ, 10 ಶಬ್ದಗಳ ರಚನೆಯನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಅ ರ ಅರ, ಅ ರ ಅರ, ವರ ವರ, ಪಥ ಪ ಥ ಪಥ, ಮರ ಮ ರ ಮರ, ಧನ ಧ ನ ಧನ, ಉರ ಉ ರ ಉರ, ಕ ಸ ಕಸ, ಇ ನ ಈನ, ನಖ ನ ಖ ನಕ, ಕರ ಕ ರ ಕರ. ಓಕೆ, ಈ ರೀತಿ 10 ಶಬ್ದಗಳ ರಚನೆಯನ್ನು ಮಾಡಲಾಗಿದೆ. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ನಮ್ಮ Aksharabhyasa 8 ಇದು ಮುಕ್ತಾಯವಾಗಿದೆ. ನೀವೇನಾದರೂ ಅಕ್ಷರಾಭ್ಯಾಸ 1ರಿಂದ 7ರವರೆಗೆ ಯಾವುದಾದ್ರೂ ಒಂದು ವಿಡಿಯೋ ನೋಡಿಲ್ಲ ಅಂದರೆ, ಅಥವಾ 1ರಿಂದ 7 ಅಕ್ಷರಾಭ್ಯಾಸ ನೋಡಿಲ್ಲ ಅಂತ ಅಂದರೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ. ಅದೇ ರೀತಿ ಇಲ್ಲಿ ಮೇಲ್ಗಡೆ ಪ್ಲೇ ಲಿಸ್ಟ್ ಇದೆ ಅಲ್ಲ, ಅದರ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ಚೆಕ್ ಮಾಡಿ. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲಲ್ಲಿ ನಿಮಗೆ 1ರಿಂದ 10ನೇ ತರಗತಿವರೆಗೆ ಕನ್ನಡ ಪುಸ್ತಕದ ಎಲ್ಲ ಅಭ್ಯಾಸಗಳು ನಮ್ಮ ಚಾನಲಲ್ಲಿ ನಿಮಗೆ ಸಿಗುತ್ತೆ. ಸೊ ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಅಕ್ಷರಾಭ್ಯಾಸ ೯ರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಹಾಗಾದರೆ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.